ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಕಮೆಂಟ್ ಮಾಡಿ. ನಾನಿವತ್ತು ಸಿಂಪಲ್ಲಾಗಿ ಮನೇಲೇ ಇರೋ ವಸ್ತುಗಳನ್ನ ಯೂಸ್ ಮಾಡಿಕೊಂಡು ಹೇಗೆ ಹೆಲ್ತಿಯಾಗಿ ಹೇರ್ನ ಬೆಳೆಸೋದು ಅಂತ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರೋದು simple ingrdients. ಒಂದು ಹರಳೆಣ್ಣೆ. ನೀವು ಇದನ್ನು ಮಾರ್ಕೆಟಲ್ಲಿ ಬೇಕಾದ್ರೂ ತರ್ಬೋದು, ಇಲ್ಲ ನೀವು ಮನೆಯಲ್ಲೇ ಮಾಡ್ಕೋಬೋದು. ಇದು ಮನೆಯಲ್ಲೇ ಮಾಡಿರುವಂಥದ್ದು, ಅರಳಿನ ಬೀಜದಿಂದ ನಾವು ಎಕ್ಸ್ಟ್ರಾಕ್ಟ್ ಮಾಡಿರುವಂಥದ್ದು ಇದು. ಮತ್ತು ಕೊಕೊನಟ್ ಆಯಿಲ್, ನಿಮಗೆ ಯಾವ ಆಯಿಲ್ ಬೇಕೋ ಅದು ಯೂಸ್ ಮಾಡ್ಬೋದು. ಇದು ಮೆಂತ್ಯ ಮತ್ತು ಕರಿಬೇವು. ಇಲ್ಲಿರೋ ಅಷ್ಟು ಇಂಗ್ರೀಡಿಯೆಂಟ್ಸ್ ಕೂಡ ಕೂದಲು ಬೆಳೆಯೋದಕ್ಕೆ ಮತ್ತು ಡೆಡ್ ಸೆಲ್ಸ್ನ ರಿಮೂವ್ ಮಾಡಿ ನ್ಯೂ ಹೇರ್ ಫಾಲಿಕಲ್ಸ್ನ ಫಾರ್ಮೇಷನ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದರಲ್ಲಿ ವಿಟಮಿನ್ ಎ ಇರುತ್ತೆ, ಬೀಟಾ ಕೆರೋಟಿನ್ ಅದು ಪ್ರಿಕರ್ಸರ್, ನಿಮಗೆ ಹೇರ್ ಗ್ರೋತ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಕ್ಯಾಸ್ಟ್ರ್ ಆಯಿಲ್ ನಿಮ್ಮ ಹೇರ್ಸ್ನ ಸಿಲ್ಕ್ ಆ್ಯಂಡ್ ಸ್ಮೂತಿ ಮಾಡುತ್ತೆ. ಇದು ಕೂಡ ಅಷ್ಟೇ ಮೇಜರಾಗಿ ಡ್ಯಾಂಡ್ರಫ್ ರಿಮೂವ್ ಮಾಡೋಕ್ಕೆ ಮತ್ತು ಹೇರ್ ಗ್ರೋತ್ನ ಪ್ರಮೋಟ್ ಮಾಡುತ್ತೆ. ಈಗ ಏನೇನು ಬೇಕು ಅಂತ ಫಸ್ಟು ಸ್ವಲ್ಪ ಬೇಕಾಗಿರೋಷ್ಟು ಕೊಕೊನಟ್ ಆಯಿಲ್ ಹಾಕ್ಕೊಳ್ಳಿ. ನಂತರ ಸ್ವಲ್ಪ ಕ್ಯಾಸ್ಟ್ರೋಲ್ ಆಯಿಲ್ ಹಾಕ್ಕೋಬೇಕು, ಯಾಕಂದರೆ ಜಾಸ್ತಿ ಹಾಕಿದ್ರೆ ಹೇರ್ಸ್ ತುಂಬ ಸ್ಟಿಕ್ಕಿ ಸ್ಟಿಕ್ಕಿ ಅನಿಸುತ್ತೆ. ಮತ್ತು ಸ್ವಲ್ಪ ಮೆಂತ್ಯ. ನೀವು ಇದನ್ನು ಹೀಗೆ ಮೆಂತ್ಯನ ಇಟ್ಕೊಂಡು ಬೇಕಾದರೆ ನೆಕ್ಸ್ಟ್ ಈ ಬಟ್ಲಲ್ಲಿ ನೆಕ್ಸ್ಟ್ ಟೈಮ್ ಕೂಡ ಇನ್ನೊಂದು ಸಲ ನಾನು ಯೂಸ್ ಮಾಡ್ತೀನಿ ಅಂದರೆ ಕೂಡ ಅದೇ ಫೆನುಗ್ರಿಕ್ ಸೀಡ್ಸ್ನ ಯೂಸ್ ಮಾಡ್ಬೋದು. ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪು ಇದನ್ನು ಹಾಕಿ ಇದನ್ನು ಲೋ ಮೀಡಿಯಮ್ ಫ್ಲೇಮಲ್ಲಿ ಕಾಯಿಸಬೇಕು.
ಮೀಡಿಯಮ್ ಫ್ಲೇಮ್ನಲ್ಲಿ ಇದನ್ನು ಕಾಯಿಸ್ಕೋಬೇಕು. ಸ್ವಲ್ಪ ಹೀಟಲ್ಲೇ ಕಾಯಿಸ್ಕೋಬೇಕು. ಇದನ್ನು ಟರ್ನ್ ಮಾಡ್ತಾ ಇರಬೇಕು ನೊರೆ ನೊರೆ ಬಂದಾಗ. ನೀವು ಹೀಗೆ ಬಿಟ್ಬಿಟ್ರೆ ಅದು ಹುಕ್ ಬಂದುಬಿಡುತ್ತೆ, ಸ್ಮೆಲ್ ಬರುತ್ತೆ ಸ್ವಲ್ಪ ಗಮ್ ಅಂತ ಆಯಿಲ್ದೆಲ್ಲ. ಆ ಸ್ಮೆಲ್ ಬಂದಾಗ ಗೊತ್ತಾಗುತ್ತೆ ನಾವೀಗ ರಿಮೂವ್ ಮಾಡಬೇಕು ಅಂತ. ನಾವು ಇದನ್ನು ಸ್ವಲ್ಪ ಬಿಸಿ ಇದ್ದಾಗಲೂ ಕೂಡ ಕೂದಲುಗೆ ಅಪ್ಲೈ ಮಾಡ್ಬೋದು.
ಜಾಸ್ತಿ ಹೊತ್ತು ಬಿಟ್ಟರೆ ಈಗ ಸ್ವಲ್ಪ ಕಪ್ಪು ಕಪ್ಪಗಾಗೋಗುತ್ತೆ. ಸೊ ಸ್ವಲ್ಪ ಸ್ಮೆಲ್ ಬಂದ ತಕ್ಷಣವೇ ತೆಗೆದು ರೂಮ್ ಟೆಂಪರೇಚರ್ ಬಿಟ್ಟ ಮೇಲೆ ನಿಮಗೆ ರೂಟ್ ಹೇರ್ಸ್ಗೆ ಅಪ್ಲೈ ಮಾಡಿ. ಮಿನಿಮಮ್ 2 ಅವರ್ಸ್ ಆದರೂ ಎಣ್ಣೆನ ತಲೆಯಲ್ಲಿ ಇಡಬೇಕು. ಇಲ್ಲ ನೀವು ಓವರ್ ನೈಟ್ ಬಿಟ್ಟು ಸ್ನಾನ ಮಾಡ್ತೀನಿ ಅಂತನಾದರೂ ಇರ್ಬೋದು, ಇಲ್ಲ ನಾನು ಯಾವಾಗಲೂ ಆಯಿಲ್ ಹಚ್ಕೊಂಡೇ ಇರ್ತೀನಿ ಅಂದರೂ ಕೂಡ ನೀವು ಈ ಆಯಿಲ್ನ ಯೂಸ್ ಮಾಡ್ಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.